ನಾವೆಲ್ಲರೂ ಕೂಡ ಹೇಳಿದ್ವಿ, ಕೂಡಲೇ ಬಂದಂಥ ಆರೋಪದ ಬಗ್ಗೆ ರಾಜ್ಯದ ಕೋರ್ ಕಮಿಟಿಯ ಸಭೆಯನ್ನು ಕೂಡ ಕರೆದು ಪ್ರಜ್ವಲ್ ರೇವಣ್ಣ ಅವರನ್ನು ಅಮಾನತುಗೊಳಿಸ್ತಕ್ಕಂಥದ್ದನ್ನು ಕೂಡ ನಾವು ಮಾಡಿದ್ದೀವಿ. ಆದರೆ ಕಾಂಗ್ರೆಸ್ ಸರ್ಕಾರ ಏನ್ ನಮ್ಮ ಮುಖ್ಯಮಂತ್ರಿಗಳು ತನಿಖೆ ಮಾಡಕ್ಕೆ ಮುಂಚಿತವಾಗಿಯೇ ಅವರು ಘೋಷಣೆಯನ್ನು ಮಾಡಿದ್ದಾರೆ ಒಂದು ದಿವಸ ಮುಂಚೆನೆ. ಅದ್ರ ಜೊತೆಗೆ ಇವತ್ತು ಏನು ಬರ್ತಾ ಇದೆ ತಾವೆಲ್ಲರೂ ಕೂಡ ನೋಡಿದ್ದೀರಿ. ಇಪ್ಪತ್ತೊಂದನೇ ತಾರೀಕು ಪೆನ್ ಡ್ರೈವನ್ನು ಏನು ವಿತರಣೆ ಮಾಡ್ತಾರೆ, ಏನು ಹಂಚಿತ ಹಂಚಿಕೆ ಮಾಡ್ತಾರೆ, ಇದ್ರ ಬಗ್ಗೆ ಇಪ್ಪತ್ತೆರಡನೇ ತಾರೀಕು ಅದ್ರ ಬಗ್ಗೆ ಅಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಈಗ ಏನು ಎಸ್ ಐ ಟಿ ತನಿಖೆ ಮಾಡ್ತಕ್ಕಂಥವ್ರು ಕೆ ಆರ್ ನಗರ ತಾಲೂಕಿನ ಒಬ್ಬ ಮಹಿಳೆ ಕಿಡ್ನಾಪ್ ಪ್ರಕರಣ ಅಂತೇಳಿ ಅದನ್ನ ಇತ್ತೀಚೆಗೆ ಕ್ರಮ ಕೈಗೊಂಡು ರೇವಣ್ಣವ್ರನ್ನು ಕೂಡ ಬಂಧಿಸ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಏನ್ ಮಾಡಿದೆ, ಇದೇ ಎಸ್ ಐ ಟಿ ಸಮಿತಿಯವರು ಒಂದು ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಪೆನ್ ಡ್ರೈವ್ ಏನಿದೆ ಅದನ್ನ ನಿಮ್ಮ ಮೊಬೈಲಲ್ಲಿ ಬೇರೆ ಯಾವುದಾದ್ರೂ ಕೂಡ ಇಟ್ಕೊಳ್ಬಾರ್ದು, ಇಟ್ಕೊಂಡ್ರೆ ನೀವು ತಪ್ಪಿತಸ್ಥರಾಗ್ತೀರಿ ಅಂತೇಳಿ ಪ್ರಕಟಣೆಯನ್ನ ಎಸ್ ಐ ಟಿ ಸಂಸ್ಥೆ ಮುಖ್ಯಸ್ಥರೇ ಹೊರಡಿಸಿದ್ದಾರೆ. ಆದರೆ ಯಾರು ವಿತರಣೆ ಮಾಡಿದ್ರು ಅಂತಕ್ಕಂಥದ್ದು ಎಲ್ಲರೂ ಕೂಡ ನಡೀತಾ ಇರ್ತಕ್ಕಂಥ ವಿಚಾರ. ಕಾರ್ತಿಕ್ ಅಂತಕ್ಕಂಥ ಡ್ರೈವರು ಏನ್ ದೇವರಾಜೇಗೌಡರಿಗೆ ಮುಂದೆ ಹೋಗಿ ಒಪ್ಸಿದ್ನು, ಉಪಮುಖ್ಯಮಂತ್ರಿಗಳ ಮುಂದೆ ಹೋಗಿ ಅವರ ಅನುಮತಿ ಪಡೆದು ಅವರ ಅಪ್ಪಣೆ ಅಂತ ಏನು ಅದನ್ನು ಮಾಡಿದ್ದಾನೋ ಅವನನ್ನ ಹೊರದೇಶಕ್ಕೆ ಕಳಿಸಿರೋರು ನೀವು. ಆದ್ರೆ ನರೇಂದ್ರ ಮೋದಿ ಅವರನ್ನ ಕಾರಣಕರ್ತರು ಅಂತಕ್ಕಂಥ ದೂಷಣೆಯನ್ನ ನೀವು ಮಾಡಿದ್ರಲ್ಲ, ನರೇಂದ್ರ ಮೋದಿ ಪ್ರಧಾನಿಯವ್ರಿಗೂ ಇದಕ್ಕೂ ಏನ್ ಸಂಬಂಧ?